ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಾಚೀನ ಪುಸ್ತಕಗಳು, old books of ancient India ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ಮುಂಬರುವ ಎಲ್ಲ ಪರೀಕ್ಷೆಗಳಿಗೂ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳಾಗಿದೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಪಂಚತಂತ್ರ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ವಿಷ್ಣು ಶರ್ಮಾ. ವಿಷ್ಣು ಶರ್ಮಾ. ಸೊ ಪಂಚತಂತ್ರ ಯಾವ ಭಾಷೆಯಲ್ಲಿ ರಚನೆಯಾದಂಥ ಮೂಲ ಕೃತಿ ಕೇಳಿದ್ರೆ ಪಂಚತಂತ್ರ ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಯಿತು. ಸಂಸ್ಕೃತ ಭಾಷೆಯಲ್ಲಿ ರಚನೆಯಾದಂಥ ಕೃತಿ ಇದು, ವಿಷ್ಣು ಶರ್ಮಾ ಬರೆದಿರುವಂಥದ್ದು. ಪ್ರೇಮವಾಟಿಕ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ರಸ್ಖಾನ್. ರಸ್ಖಾನ್ ಅವರು ಪ್ರೇಮವಾಟಿಕ ಪುಸ್ತಕದ ಲೇಖಕರು. ನ್ಯಾಚುರಲ್ ಹಿಸ್ಟರಿ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಪ್ಲಿನಿ. ಪ್ಲಿನಿ ನ್ಯಾಚುರಲ್ ಹಿಸ್ಟರಿ ಪುಸ್ತಕದ ಲೇಖಕರು. ನ್ಯಾಚುರಲ್ ಹಿಸ್ಟರಿ ಪುಸ್ತಕದ ಲೇಖಕರು ಪ್ಲಿನಿ. ಬುದ್ಧಚರಿತ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Ashvaghosha. Option D is the right answer, Ashvaghosha. Kadambari ಪುಸ್ತಕದ ಲೇಖಕರು ಯಾರು? ತುಂಬಾ ಸರಿ ಕೇಳಿರುವಂಥ ಪ್ರಶ್ನೆ, ನೋಟ್ ಮಾಡ್ಕೊಳ್ಳಿ. ಸೊ ಕಾದಂಬರಿ ಪುಸ್ತಕದ ಲೇಖಕರು Banabhatta. Option B is the right answer. Amarakosha ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಅಮರಕೋಶದ ಪುಸ್ತಕದ ಲೇಖಕರು Amar Singh. Option D is the right answer. Sahitya Lahari ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಸಾಹಿತ್ಯ ಲಹರಿ ಪುಸ್ತಕದ ಲೇಖಕರು ಸಾಹಿತ್ಯ ಲಹರಿ ಸಾಹಿತ್ಯ ಲಹರಿ ಪುಸ್ತಕದ ಲೇಖಕರು ಸೂರದಾಸರು. Option C is the right answer, Surdas. ಹಾಗೆಯೇ ಇಲ್ಲೊಂದು ಪ್ರಮುಖ ಕೃತಿ ಇದೆ, ಶಹನಾಮ ಅಂತೇಳಿ. ಸೊ ಶಹನಾಮ ಕೃತಿಯನ್ನು ಬರೆದಿದ್ದು ಫಿರ್ದೋಸಿ. ಫಿರ್ದೋಸಿ. ಸೂರಸಾಗರ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಸೂರಸಾಗರ ಪುಸ್ತಕ ಬರೆದಿದ್ದು ಸೂರದಾಸರು. Option C is the right answer. Humayun Nama ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಗುಲ್ಬದನ್ ಬೇಗಂ. ಗುಲ್ಬದನ್ ಬೇಗಂ ಹುಮಾಯೂನ್ ನಾಮವನ್ನು ಬರೀತಾಳೆ. ಸೊ ಗುಲ್ಬದನ್ ಬೇಗಂ ಯಾರು ಅಂತ ಕೇಳಿದ್ರೆ ಗುಲ್ಬದನ್ ಬೇಗಂ ಬಾಬರ್ನ ಮಗಳು.
ಮಗಳು ಮತ್ತು ಹುಮಾಯೂನನ ಸಹೋದರಿ. ಹುಮಾಯೂನನ ಸಹೋದರಿ. ಸೊ ಈ ಹುಮಾಯೂನ್ ನಾಮ ಪುಸ್ತಕ ಇದೆಯಲ್ಲ, ಈ ಪುಸ್ತಕವನ್ನು ಯಾವ ಭಾಷೆಯಲ್ಲಿ ಬರೆಯಲಾಯಿತು ಅಂತ ಕೇಳಿದ್ರೆ ಈ ಪುಸ್ತಕವನ್ನು ಪರ್ಷಿಯನ್ ಭಾಷೆಯಲ್ಲಿ ಬರೆಯಲಾಯಿತು. ಚಿತ್ರಾಂಗದ ಪುಸ್ತಕದ ಲೇಖಕರು ಯಾರು? ಸೊ ಚಿತ್ರಾಂಗದ ಪುಸ್ತಕದ ಲೇಖಕರು ಯಾರು ಕೇಳಿದ್ರೆ ಚಿತ್ರಾಂಗದ ಪುಸ್ತಕವನ್ನು ಬರೆದಿದ್ದು Rabindranath Tagore. Option B is the right answer. Gitanjali ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ option B Rabindranath Tagore. So Gitanjali ಬಗ್ಗೆ ಮಹತ್ವಕಾರಿಯಾದಂಥ ಅಂಶಗಳಿದಾವೆ, ನೋಟ್ ಮಾಡ್ಕೊಳ್ಳಿ. ಗೀತಾಂಜಲಿ ಇದೆಯಲ್ಲ, ಇದು ನಾನ್ ಯುರೋಪಿಯನ್ ಪುಸ್ತಕಕ್ಕೆ ಸಿಕ್ಕಿದಂತಹ ಮೊದಲ ನೊಬೆಲ್ ಪುಸ್ತಕ. ನಾನ್ ಯುರೋಪಿಯನ್ ಫಸ್ಟ್ ನೊಬೆಲ್ ಗೀತಾಂಜಲಿ ಪುಸ್ತಕಕ್ಕೆ ನಾನ್ ಯುರೋಪಿಯನ್ ಮತ್ತು ಏಷ್ಯಾದ ಮೊದಲ ಗೀ ಗೀತಾಂಜಲಿ ಪುಸ್ತಕ ಇದೆಯಲ್ಲ, ಏಷ್ಯಾದ ಮೊದಲ ಸಾಹಿತ್ಯಕ್ಕೆ ನೊಬೆಲ್ ಸಿಕ್ಕಂಥ ಪುಸ್ತಕ, ನಾನ್ ಯುರೋಪಿಯನ್, ಮೊದಲ ನಾನ್ ಯುರೋಪಿಯನ್ ಕೂಡ ಹೌದು. ಇದಕ್ಕೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿ ಸಿಕ್ಕಿತು. ಸೊ ಗೀತಾಂಜಲಿ ಪುಸ್ತಕ ಬರೆದವರು ಯಾರು? ರವೀಂದ್ರನಾಥ್ ಠಾಗೋರ್. ಗಾರ್ಡನರ್ ಪುಸ್ತಕದ ಲೇಖಕರು ಯಾರು? ಸರಿ ಉತ್ತರ, ಇದನ್ನು ಕೂಡ ರವೀಂದ್ರನಾಥ್ ಠಾಗೋರ್ ಅವರೇ ಬರೆದಿರುವಂಥದ್ದು. Option B is the right answer, Gardener. Hungry Stones ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಹಂಗ್ರಿ ಸ್ಟೋನ್ಸ್ ಪುಸ್ತಕದ ಲೇಖಕರು Rabindranath Tagore. Option B is the right answer. Kamayani ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಕಾಮಯಾನಿ ಪುಸ್ತಕದ ಲೇಖಕರು ಕಾಮಯಾನಿ. ಸೊ ಈ ಪುಸ್ತಕವನ್ನು ಬರೆದಿದ್ದು ಯಾರು ಕೇಳಿದ್ರೆ Sumitranand Pant. Option D is the right answer. Sorry, Jaishankar Prasad. Jaishankar Prasad, option A is the right answer. Ashtadhyayi ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಅಷ್ಟಾಧ್ಯಾಯಿ ಪುಸ್ತಕ ಬರೆದಿದ್ದು Panini. Option B is the right answer. ಇಲ್ಲಿ ಇನ್ನೊಂದು ಪ್ರಮುಖವಾದ ಪುಸ್ತಕ ಇದೆ, ನೋಟ್ ಮಾಡ್ಕೊಳ್ಳಿ, ಎಸ್ಸೇಸ್ ಆನ್ ಗೀತಾ. ತುಂಬ ಸರಿ ಕೇಳಿರೋದು ಎಸ್ಸೇಸ್ ಆನ್ ಗೀತಾ. ಈ ಪುಸ್ತಕದ ಲೇಖಕರು ಯಾರು ಕೇಳಿದ್ರೆ essays on Gita Aurobindo Ghosh.
ಅರವಿಂದ ಘೋಷ್ ಅವರು ಎಸ್ಸೇಸ್ ಆನ್ ಗೀತವನ್ನು ಬರೆದರು. ಅರ್ಥಶಾಸ್ತ್ರ ಪುಸ್ತಕದ ಕರ್ತೃ ಯಾರು? ಸೊ ಅರ್ಥಶಾಸ್ತ್ರ ಬರೆದಿದ್ದು Chanakya. Option D is the right answer. Meghaduta ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Kalidasa. Option C is the right answer. Gita Govinda ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಜಯದೇವ. ಜಯದೇವನ ಗೀತ ಗೋವಿಂದ. ಐನ್ ಇ ಅಕ್ಬರಿ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಐನ್ ಇ ಅಕ್ಬರಿ ಬರೆದಿರೋದು Abul Fazl. Option D is the right answer, Abul Fazl. Abul Fazl. ಇನ್ನು ಪದ್ಮಾವತ್ ಅಂತ ಒಂದು ಪುಸ್ತಕ ಇದೆ, ನೋಟ್ ಮಾಡ್ಕೊಳ್ಳಿ, ಪದ್ಮಾವತ್. ಸೊ ಈ ಪದ್ಮಾವತ್ ಪುಸ್ತಕವನ್ನು ಬರೆದವರು ಯಾರು ಕೇಳಿದ್ರೆ ಪದ್ಮಾವತನ್ನು ಬರೆದಿದ್ದು ಮಲ್ಲಿಕ್ ಮೊಹಮ್ಮದ್ ಜೇಸಿ. ಮಲ್ಲಿಕ್ ಮೊಹಮ್ಮದ್ ಜೈಸಿ ಅವರು ಪದ್ಮಾವತ್ ಅನ್ನೋ ಪುಸ್ತಕವನ್ನು ಬರೆದ್ರು. ಐನಿ ಅಕ್ಬರಿ ಬರೆದಿದ್ದು ಅಬುಲ್ ಫಜಲ್. ಅಕ್ಬರ್ ನಾಮ ಪುಸ್ತಕದ ಲೇಖಕರು ಯಾರು? ಸೊ ಅಕ್ಬರ್ ನಾಮ ಪುಸ್ತಕವನ್ನು ಬರೆದಿದ್ದು ಕೂಡ ಅಬುಲ್ ಫಜಲ್ ಅವರು. Option D is the right answer. Godan ಪುಸ್ತಕದ ಕರ್ತೃ ಯಾರು? ಗೋದಾನ. ಸರಿಯಾದ ಉತ್ತರ Premchand. Option B is the right answer, Premchand. Karmabhoomi ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಇದನ್ನು ಕೂಡ ಪ್ರೇಮಚಂದ್ ಅವರೇ ಬರೆದಿರೋದು, ಕರ್ಮಭೂಮಿ. ಮೈ ಡೇಸ್ ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ ಮೈ ಡೇಸ್ ಪುಸ್ತಕದ ಕರ್ತೃ R K Narayan. Option C is the right answer. Hinduism ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ ಹಿಂದೂಯಿಸಂ ಪುಸ್ತಕವನ್ನು ಬರೆದಿದ್ದು Nirad Chandra Chaudhary. Option D is the right answer. Eternal India ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ Indira Gandhi. Option B is the right answer, Eternal India. Indian philosophy ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ ಎಸ್ ರಾಧಾಕೃಷ್ಣನ್. ಭಾರತದ ಮೊದಲ ಉಪರಾಷ್ಟ್ರಪತಿ ಮತ್ತು ಎರಡನೇ ರಾಷ್ಟ್ರಪತಿಯಾದಂಥ ಎಸ್ ರಾಧಾಕೃಷ್ಣನ್ ಅವರು. ಕೂಲಿ ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ ಕೂಲಿ ಪುಸ್ತಕವನ್ನು ಬರೆದಿದ್ದು Mulk Raj Anand. Option B is the right answer. India after Nehru ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ ಇಂಡಿಯಾ ಆಫ್ಟರ್ ನೆಹರು ಬರೆದಿದ್ದು Kuldip Nayar. Kuldip Nayar. Option D is the right answer. Kuldip Nayar ಅವರ ಇನ್ನೊಂದು ಪುಸ್ತಕ ಇದೆ, ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ, the judgment.
The judgment ಇದನ್ನು ಕೂಡ ಯಾರು ಬರೆದಿದ್ದು? ಕುಲದೀಪ ನಾಯರ್. ಗಬನ್ ಎನ್ನುವಂಥ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Premchand. Option A is the right answer, Premchand. Malgudi Days ಪುಸ್ತಕದ ಕರ್ತೃ ಯಾರು? ನೋಟ್ ಮಾಡ್ಕೊಳ್ಳಿ, ತುಂಬಾ ಸರಿ ಕೇಳಿರುವಂಥ ಪ್ರಶ್ನೆ ಇದು. ಸರಿಯಾದ ಉತ್ತರ R K Narayan. Option C is the right answer. Setu Bandha ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ ಪರವರ ಸಿಂಗ್, ಪರವರ ಸೇನ ಟು. ಡೆಲ್ಲಿ ಅ ನಾವೆಲ್ ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ ಡೆಲ್ಲಿ ಅ ನಾವೆಲ್ ಖುಷ್ವಂತ್ ಸಿಂಗ್, ಖುಷ್ವಂತ್ ಸಿಂಗ್. ಇಲ್ಲಿ ಇನ್ನೊಂದು ಪ್ರಮುಖ ಪುಸ್ತಕ ಇದೆ, ನೋಟ್ ಮಾಡ್ಕೊಳ್ಳಿ, ಇಂಡಿಯಾ ವಿನ್ಸ್ ಫ್ರೀಡಮ್. ತುಂಬ ಸರಿ ಕೇಳಿರುವ ಬುಕ್ ನೇಮ್ ಇದು, India wins freedom. So India wins freedom ಪುಸ್ತಕದ ಕರ್ತೃ ಯಾರು ಕೇಳಿದ್ರೆ ಅಬ್ದುಲ್ ಕಲಾಂ, ಸಾರಿ ಅಬುಲ್ ಕಲಾಂ ಆಜಾದ್. ಹಿತೋಪದೇಶ ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ Narayana Pandita. Option B is the right answer, Narayana Pandita. Harsha Charita ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ Banabhatta. Option C is the right answer. ಕಾದಂಬರಿಯನ್ನು ಕೂಡ ಈತನೇ ಬರೀತಾನೆ, ಕಾದಂಬರಿ ಅಂಡ್ ಹರ್ಷಚರಿತ. ಬೀಜಕಗಳು ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ ಕಬೀರದಾಸರು. Option C is the right answer. Charaka Samhita ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ Charaka. Option D is the right answer. Odyssey ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ Homer. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಚರಿತ್ರಹೀನ ಕೃತಿಯ ಕರ್ತೃ ಯಾರು? ಆಪ್ಷನ್ಸ್ ಈ ರೀತಿ ಇದೆ, ಪ್ರೇಮಚಂದ್, ಶರತ್ಚಂದ್ರ ಚಟ್ಟೋಪಾಧ್ಯಾಯ, ಕಬೀರದಾಸ ಮತ್ತು ಚರಕ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.